ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನೂ ಒಬ್ಬ, ಈ ರಾಜನೂ ಒಬ್ಬ.
ರವಿ, ಓ ರವಿ, ಅಂಕಲ್ ಅವರಲ್ಲಪ್ಪ. ರವಿ ಅಂಕಲ್, ರವಿ ಇಲ್ರಿ? ಇಲ್ಲ ನೋಡಪ್ಪಿ. ರವಿ, ಸ್ವಲ್ಪ ಬಾರ ಹೊರಗೆ. ಹಾ, ಬರ್ತೇನೆ ಅಂದ್ರೆ ಬಾರ. ಯಾಕೋ, ಏನ್ ಬೈ ಮುಂಜಾನೆ ಬಂದಿಯಲ್ಲ? ಏ ರವಿ, ನಾವು ಬಿಸ್ನೆಸ್ ಮಾಡ್ಕೊಳತ್ತೀನೋ, ಗೊತ್ತದಿಲ್ಲ? ಬಿಸ್ನೆಸ್ಸಾ? ಏನ್ ಬಿಸ್ನೆಸ್ ಅದು? ಸಾವಿರ ರೂಪಾಯಿ ಹಾಕ್ನಿ ಸಾಕು, ಲಕ್ಷ ಲಕ್ಷ ರೂಪಾಯಿ ಎಣಸ್ತಿ. ಖಾಲಿ ರೊಕ್ಕ ಹಾಕ್ನಿ, ಅದು ಬಿಸ್ನೆಸ್ಸೇ ಬ್ಯಾರೇನೇ ಅದದು. ನಿಂಗೆ ಗೊತ್ತಾಗಲ್ಲ ಒಂದು ಹಾಕ್ ಹಾಕು. ಇಲ್ಲಪ್ಪ, ಬಿಸ್ನೆಸ್ ಎಲ್ಲರೂ ಮಾಡ್ತಾರ, ನೀ ಯಾವ್ದು ಮಾಡೋಕಲ್ಲತಿ ಅದೇ ಹೇಳೋದು. ಯಾವ್ದು ಬಿಸ್ನೆಸ್ ಗೊತ್ತಿಲ್ಲ ನಿಂಗ? ರೊಕ್ಕ ಹಾಕಿದ್ರೆ ಬರ್ತದಲ್ಲ, ರೊಕ್ಕ ಹಾಕಿದ್ರೆ ರೊಕ್ಕ ಬರ್ತದಲ್ಲ, ಅದು ಬಿಸ್ನೆಸ್. ಅటు ಗೊತ್ತಾಗಿಲ್ಲ ನಿಂಗ? ಎಂತ ಹಾಕಿದೆವು ರವಿ ತಿಯಲ್ಲ ನಿಂಗೆ? ಅದೇನು ಬಿಸ್ನೆಸ್ ನೀ ಮಾಡೋದು ಬೇಡ, ನಾ ಒಬ್ಬನೇ ಮಾಡ್ತೀನಿ, ಅದು ನಂಗೆ ಗೊತ್ತದ ಯಾವ್ದು ಬಿಸ್ನೆಸ್ ಗೊತ್ತಲ್ಲ. ನಂಗೆ ಪರಿಚಯ ಇದೆ ಅಂತಿದ, ಡೈರೆಕ್ಟ್ ಮಾಡಿ ತೋದು ನಂಬರ್ ತಂದಿ ನೋಡಿ, ವಾಟ್ಸಪ್ ಹಾಕ್ಲಿ, ಮಾತಾಡೋನಿಗೆ ನಾನು ಹೆಸರು ಹೇಳ ಅದಕ್ಕ ಬತ್ ನೋಡು. ನಿನ್ನ ಲೈಫ್ನೇ ನೀ ಇದು ಒಂದು ಒಳ್ಳೆ ಕೆಲಸ ಮಾಡಿದ್ ನೋಡು. ಏ, ನಿಂಗೆ ನಂಬರ್ ಕೊಟ್ಟಿನಲ್ಲ, ಒಂದು ನೂರು ರೂಪಾಯಿ ಆದ್ರೂ ಕೊಡೋಂಗಿದ್ದೀರ. ನೂರು ರೂಪಾಯಿ, ನೂರು ರೂಪಾಯಿ ಅದಕ್ಕೂ ಅದಕ್ಕ ಜರ ಬಿಸ್ನೆಸ್ಸಿಗೆ ಕಮ್ಮಿ ಬಿದ್ದದು, ಬಿಸ್ನೆಸ್ ಇಡ್ಬೇಕಲ್ಲತ್ತೀನಲ್ಲ, ಜರ ರೊಕ್ಕ ಇದ್ರೆ ಕೊಡೋಣ ನೂರು ರೂಪಾಯಿ. ಬಿಸ್ನೆಸ್ಸಿಗೆ ಕಮ್ಮಿ ಇದಾವ. ಹಾಂ, ನಡಿ, ಇಸ್ಕೊಡ್ತೀನಿ ನಡಿ. ಹೌದು, ಬಾ, ನಿಮ್ಮ ಪಪ್ಪರ ಬಲ್ಲಿ ಇಸ್ಕೊಡ್ ಬಾ ನಂಗೆ. ಬಾ ಬಾಪ ನೀನು. ಅಪ್ಪ, ನಂಗೆ ಜರ ನೂರು ರೂಪಾಯಿ ಬೇಕಾಗಿತ್ತು. ಏನ? ನೂರು ರೂಪಾಯಿ ಬೇಕು ನಿನಗ? ಮನೆ ಇಟ್ಕೊಂಡಿದ್ದೀವಿ, ವಜ್ಜೆ ಆಗ್ಯದ. ನೂರು ರೂಪಾಯಿ ಬೇಡ, ಮನೆ ಬೇಕು ಹೊರ. ಮಗ ಡೈರೆಕ್ಟರ್ ನಂಬರ್ ಕೊಟ್ಟನ, ಹಚ್ಚಿ ನೋಡ್ತೀನಿ. ಹಾಂ, ಹಲೋ ಸರ್, ನಮಸ್ಕಾರ ರೀ. ಹಾಂ, ಅದೇ ನಾ ರವಿ ಅಂತ ಹೇಳ್ರಿ ಸರ್. ಅದೇ ನಮ್ಮ ಫ್ರೆಂಡ್ ಸುರೇಶ್ ನಿಮ್ಮ ನಂಬರ್ ಕೊಟ್ಟೀನಿ ರೀ. ನಾ ಅದೇ ಅಸಿಸ್ಟೆಂಟ್ ಡೈರೆಕ್ಟರ್ ವರ್ಕ್ ಮಾಡಕತ್ತಿದ್ರಿ. ಅದೇ ನಾವು ಒನ್ ವೀಕ್ ರೀ ಸರ್, ಒನ್ ವೀಕ್ ಬಿಟ್ಟು ಕಾಲ್ ಮಾಡಿರಿ. Okay sir, okay. ಅಪ್ಪ, ಅಂತೂ ಇಂತೂ ಒಂದು ಚಾನ್ಸ್ ಸಿಕ್ತಲ್ಪ. ಒಂದು ವಾರನೇ ಅಸಿಸ್ಟೆಂಟ್ ಡೈರೆಕ್ಟರ್ ಆಗ್ತೀನಿ, ಮುಂದೆ ಡೈರೆಕ್ಟರ್ ಆಗ್ತೀನಿ, ದೊಡ್ಡ ಡೈರೆಕ್ಟರ್ ಆಗ್ಬೋದು.
ಹಾಂ ಹಲೋ ಸರ್, ಒಂದು ವಾರ ಬಿಟ್ಟು ಕಾಲ್ ಮಾಡಿದ್ರಲ್ರಿ. ಸಾರಿ ಅಪ್ಪ, ಹೊಸಬ್ರಿಗೆ ತೊಗೊಬೇಡ ಅಂತ ಪ್ರೊಡ್ಯೂಸರ್ ಸರ. ಆಯ್ತು ರೀ ಸರ್. ಅಂಕಲ್ ರವಿ ಇಲ್ರಿ? ಹಾಂ, ಮ್ಯಾವ ಹೋಗ್ಯ ನೋಡಪ್ಪ, ಮ್ಯಾಗ ಮ್ಯಾವ ಹೋಗ್ಯಾರ. ಆಯ್ತು. ಏ ರವಿ, ಹಂಗೆ ಕೂತಿದ್ದು? ಬಾರೋ ಸುರೇಶ್ ಬಾ. ಏನು ಮಾಡ್ತಪ್ಪ, ಅವ ಡೈರೆಕ್ಟರ್ ಬಿ ಚಾನ್ಸ್ ಇಲ್ಲ ಅಂದನು, ಭಾಳ ಹೈರಾಣ ಬಿದ್ದ ನಾನು. ಹೌದು, ಏ ನಂಗೆ ಗೊತ್ತೇ ಇಲ್ಲ ಡೈರೆಕ್ಟ್ರ್ ಶಟ್ ಈಗ ಯಾವ ಮಾಡ್ದತ್ತು. ಹೋಲ್ ಬಿಡು, ಮತ್ತೆ ಯೂಟ್ಯೂಬ್ದಾಗ ಶಾರ್ಟ್ ಫಿಲ್ಮರೇ ಮಾಡು, ಯೂಟ್ಯೂಬ್ದಾಗೆ ಮಸ್ತ್ ಮಾಡಲ್ಲ ಮತ್ತೆ ಅದಕ್ಕೆ. ಏ ಅದನ್ನು ಕರೆದ ಯೂಟ್ಯೂಬ್ ಮಾಡೋದು, ಬಟ್ ಆ್ಯಕ್ಟಿಂಗ್ ನೀನೇ ಮಾಡ್ತಿ. ನಾ ಆ್ಯಕ್ಟಿಂಗ್ ಮಾಡಲಿ? ಒಂದು ನಿಮಿಷ ಬರ್ತೀನಿ, ಒಂದೇ ನಿಮಿಷ ನಾ ಬರ್ತೀನ. ಏ ಬಾರು, ಯಾಕೊಲ್ಲತ್ತಿ ಬಾ. ಎಲ್ಲ ಕತ್ತಿ ರೆಡಿ ಅದ, ಎಲ್ಲ ರೆಡಿ ಅದ. ಶಾರ್ಟ್ ಫಿಲ್ಮಿಗೆ ಯಾರಿಗೆ ಕರಲಿ? ಆ ಕಾರ್ತಿಕ ಕರನಿಲ್ಲ. ಹಾಂ ಹಲೋ ಕಾರ್ತಿಕ, ಹಾಂ ಏನು ಮಾಡ್ತಿದ್ದೆ? ಮನ್ಯಾಗಿದ್ದಿ? ಹಾಂ ಹಾಂ, ಅದೇನೋ ಶಾರ್ಟ್ ಫಿಲ್ಮ್ ಮಾಡಕಲ್ಲಿದ್ದು. ಹಾಂ ಅದೇ ನಡೀತು ಬರ್ತಿ. ಏ ಕ್ಯಾಮ್ರಾ ಇಲ್ಲಪ್ಪ, ಕ್ಯಾಮ್ರಾ ಇಲ್ಲ, ಅದೇ ಮೊಬೈಲ್ ಐತೆ, ಮೊಬೈಲ್ದಾಗೆ ಮಾಡೋ ಕಲಿತಿದ್ದ ಸ್ಟಾರ್ಟಿಂಗ. ಕಟ್ಟೆ ಇವೇನಪ್ಪ ಕಟ್ಟೆ ಮಾಡ್ದನು ಕಾರ್ತಿಕ್ ಅಂತ ಕೈ ಕೊಟ್ಟನು. ಸಂಪತ್ಗೆ ಹಚ್ಚಿ ನೋಡ್ತೀನಿ ನೋಡಿ ಸಂಪತ್. ಹಾಂ ಹಲೋ ಸಂಪತ್, ಆರಾಮಿದಿ? ಏನು ಮಾಡ್ತೀವೋ? ಹಾಂ ಅದೇ ದೋಸ್ತ, ಒಂದು ಶಾರ್ಟ್ ಫಿಲ್ಮ್ ಮಾಡಕಲ್ತೀವಿ ನಾವು. ಅದೇ ಆ್ಯಕ್ಟಿಂಗ್ ಮಾಡ್ತೀನಪ್ಪ. ಎಲ್ಲಿ ಬಿಜಿ ಇದ್ದಿ, ಬರೋದಾಗಲ್ಲ. ಇಲ್ಲ ನಾಳೆಗೆ ನಾಡ್ದು ಯಾವಾರ ಬಾ ಇದ್ರಷ್ಟೇ ಆಯಿತು. ಏನು ಮಾಡ್ಲಪ್ಪ, ಯಾರು ಬರಲ್ಲ. ಏ ನನ್ನ ತಮ್ಮನಲ್ಲಪ್ಪ ಶಿವು, ಅವನಿಗೆ ಕರೆ.
ಯಾಕೋಣ ಕಡ್ದಿಲ್ಲತ್ತಲ್ಲಿ? ಯಾಕೋಣ ಕಡ್ದಿಲ್ಲತ್ತಲ್ಲ?
ಬಾರೋ ಇಲ್ಲಿ ಬಾ ಜರ. ಅದೇ ನಾ ಒಂದು ಯೂಟ್ಯೂಬ್ ಶಾರ್ಟ್ ಫಿಲ್ಮ್ ಮಾಡೋಕಲ್ತೀನಿ, ಆ್ಯಕ್ಟಿಂಗ್ ಮಾಡ್ತಿ?
ಹೋಣ ಅದ್ರಾಗೇನು?
ಹಾ ಹಿಂಗಿರ್ಬೇಕು ಹಿಂಗಿರ್ಬೇಕು ನಡ್ಯ ಡೈಲಾಗ್ ನೀನು ಹೊಡಿತೇನ ಹೇಳಿ.
ನಾನೇ ಹೊಡಿತೀನಿ, ನಾ ರಾಜ್ಕುಮಾರ್ ಒಂದು ಹೊಡೆದು ಹೊಡಿತೀನಿ.
ರಾಜ್ಕುಮಾರ್ ಅಣ್ಣವ್ರು ಹೊಡಿತಿ. ಓಕೆ, ಆಕ್ಷನ್.
ಮೀನಾಕ್ಷಿ, ಮೀನಾಕ್ಷಿ, ಎಂತ ಮಕ್ಕಳನ್ನ ಜನ್ಮ ಕೊಟ್ಟು ತಪಸ್ ಮಾಡಿ ಪ- ಪಡಿಬೇಕು, ಒಂದೊಂದು ಮುತ್ತಿದ್ದಂಗವ.
ಸೂಪರ್ ಸೂಪರ್, ಮಸ್ತ.
ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.